ವೀಕ್ಷಕರೇ, TRUE NEWS KOLARಗೆ ಸ್ವಾಗತ. ನಾನು ವಸಂತ್ ಕುಮಾರ್. ವೀಕ್ಷಕರೇ, ದಿನ ಬೆಳಕರಿದ್ರೆ ಸಾಕು ರಾಜ್ಯ ಬಿಜೆಪಿ ನಾಯಕರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಿರ್ತಾರೆ, ಬೀದಿಗಿಳಿದು ಹೋರಾಟ ಮಾಡ್ತಾ ಇರ್ತಾರೆ, ಕಾಂಗ್ರೆಸ್ಸಿನ ಸರ್ಕಾರದ ವೈಫಲ್ಯಗಳ ಬಗ್ಗೆ ಸುದೀರ್ಘವಾಗಿ ಮಾತನಾಡ್ತಾ ಇರ್ತಾರೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ನಡೆದಂಥ ಎರಡು ವಿಶೇಷ ಘಟನೆಗಳ ಬಗ್ಗೆ ಎಲ್ಲೂ ಕೂಡ ಯಾವೊಬ್ಬ ಬಿಜೆಪಿ ನಾಯಕರು ಕೂಡ ಪ್ರತಿಭಟನೆಯನ್ನ ಮಾಡಲಿಲ್ಲ, ಬೀದಿಗಿಳಿದು ಹೋರಾಟ ಮಾಡಲಿಲ್ಲ, ಕಣ್ಣೆತ್ತಿ ಕೂಡ ಆ ಕಡೆ ನೋಡ್ಲಿಲ್ಲ. ಅದ್ಯಾವ ವಿಷಯ ಅಂತಂದ್ರೆ, ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕುಂಜಾಲ ಮುಖ್ಯ ರಸ್ತೆಯಲ್ಲಿ ಇತ್ತೀಚೆಗೆ ದನದ ತಲೆ ಮತ್ತು ದನದ ಇತರ ಭಾಗಗಳು ಪತ್ತೆಯಾಗಿದ್ದವು. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರು ಆರು ಜನರನ್ನ ಬಂಧಿಸಿದ್ರು. ಆ ಆರು ಜನರು ಯಾರಂದ್ರೆ ರಾಮ್, ಪ್ರಸಾದ್, ನವೀನ್, ಕೇಶವನಾಯ್ಕ್, ಸಂದೇಶ್ ಮತ್ತು ರಾಜೇಶ್. ಈ ಆರು ಜನರನ್ನ ಪೊಲೀಸರು ಬಂಧಿಸಿದ್ರು. ವಿಷಯ ಇಷ್ಟೇ, ಕೇಶವ ಎಂಬುವರು ತಮ್ಮ ದನವನ್ನ ಮಾಂಸಕ್ಕಾಗಿ ರಾಮಣ್ಣನಿಗೆ ನೀಡಿದ್ರು. ಈ ರಾಮಣ್ಣ ದನವನ್ನ ಕಡಿದು ದನದ ಕಳೆಬರವನ್ನ ದೂರ ಸಾಗಿಸುವಂತಹ ಸಂದರ್ಭದಲ್ಲಿ ಸ್ಕೂಟರ್ನಲ್ಲಿ ಸಾಗಿಸ್ತಾ ಇರಬೇಕಾದ್ರೆ ದನದ ತಲೆ ಮತ್ತು ದನದ ಇತರ ಭಾಗಗಳು ರಸ್ತೆಯಲ್ಲಿ ಬಿದ್ದಿತು. ಈ ಘಟನೆ ಬಗ್ಗೆ ಉಡುಪಿಯ ಎಸ್ಪಿ ಸುದ್ದಿಗೋಷ್ಠಿ ನಡೆಸಿ ಸುದೀರ್ಘವಾಗಿ ಈ ಘಟನೆಯ ಬಗ್ಗೆ ವಿವರವನ್ನ ಕೊಟ್ಟಿದ್ದಾರೆ. ಆದರೆ ವಿಶೇಷ ಅಂದ್ರೆ ಈ ಘಟನೆಯ ಕುರಿತು ಬಿಜೆಪಿಯ ಯಾವೊಬ್ಬ ನಾಯಕರು ಎಲ್ಲೂ ಕೂಡ ತುಟಿ ಪಿಟಕನ್ಲಿಲ್ಲ. ಯಾವ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡಲಿಲ್ಲ, ಯಾವ ಬಿಜೆಪಿ ಕಾರ್ಯಕರ್ತರು ಹೋರಾಟವನ್ನ ಮಾಡಲಿಲ್ಲ. ಗೋ ನಿಷೇಧ ಮಾತನಾಡ್ತಾರೆ, ಗೋಹತ್ಯೆ ನಿಷೇಧದ ಬಗ್ಗೆ ಹೋರಾಟಗಳನ್ನೇ ಮಾಡಿದ್ದಾರೆ. ಈಗ ಗೋವನ್ನ ಕೊಂದು ಮಾಂಸವನ್ನ ಪಡೆದಂಥ ಈ ಆರೋಪಿಗಳನ್ನ ಗಲ್ಲು ಶಿಕ್ಷೆಗೆ ಏರಿಸಬೇಕಂತ ಯಾವ ಬಿಜೆಪಿ ನಾಯಕರು ಹೇಳೋಕೆ ಮುಂದೆ ಬಂದಿಲ್ಲ. ಇದೊಂದೇ ಪ್ರಕರಣ ಅಲ್ಲ, ಇನ್ನೊಂದು ಪ್ರಕರಣ ಇದೆ. ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ನಡೆದಂತಹ ಘಟನೆ. ಪುತ್ತೂರಿನ ಜಗನ್ನಿವಾಸ್ ರಾವ್ ಅವರ ಮಗ ಕೃಷ್ಣರಾವ್ ಎಂಬಾತ ವಿದ್ಯಾರ್ಥಿನಿಯೊಂದಿಗೆ ಪ್ರೀತಿಸಿ ಸಲಿಗೆಯಿಂದ ಇದ್ಕೊಂಡು ಅವಳನ್ನ ಗರ್ಭಿಣಿಯನ್ನಾಗಿ ಮಾಡ್ತಾನೆ. ಆ ವಿದ್ಯಾರ್ಥಿನಿ ಎರಡು ತಿಂಗಳ ಹಿಂದೆ ಮಗುವಿಗೆ ಜನ್ಮವನ್ನ ನೀಡ್ತಾಳೆ. ಈಗ ಆ ಕೃಷ್ಣರಾವ್ ಎಂಬುವರು ತಲೆ ಮರೆಸ್ಕೊಂಡಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ. ಇದರಿಂದ ನೊಂದಂತ ವಿದ್ಯಾರ್ಥಿನಿಯ ತಾಯಿ ಸುದ್ದಿಗೋಷ್ಠಿ ನಡೆಸಿ ಕೃಷ್ಣರಾವ್ ಅವರನ್ನ ಹುಡುಕಿ ಕೊಡಿ, ಅವರಿಗೂ ಮತ್ತು ನಮ್ಮ ಮಗಳಿಗೂ ಮದುವೆ ಆಗಬೇಕು ಅಂತ ಹೇಳಿ ಕಳೆದ ಎರಡು ಮೂರು ತಿಂಗಳ ಹಿಂದೆ ಅವರ ಮನೆ ಮತ್ತು ನಮ್ಮ ಮನೆಯವರು ಎಲ್ಲರೂ ಸೇರ್ಕೊಂಡು ಮಾತನಾಡಿದ್ವಿ, ಒಪ್ಪಂದ ಆಗಿತ್ತು. ಆದ್ರೆ ಈಗ ಕೃಷ್ಣರಾವ್ ತಲೆ ಮರೆಸ್ಕೊಂಡಿದ್ದಾನೆ ಅಂತ ಸುದ್ದಿಗೋಷ್ಠಿಯಲ್ಲಿ ಅವರ ತಾಯಿ, ವಿದ್ಯಾರ್ಥಿನಿಯ ತಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಕೂಡ ಪುತ್ತೂರಿನ ಬಿಜೆಪಿಯ ಯಾವ ನಾಯಕರೂ ಪ್ರತಿಭಟನೆಯನ್ನ ಮಾಡಲಿಲ್ಲ, ಧ್ವನಿ ಎತ್ತಲಿಲ್ಲ. ಆ ನೊಂದ ಮಹಿಳೆಯ ಅನ್ಯಾಯಕ್ಕಾಗಿ, ನ್ಯಾಯಕ್ಕಾಗಿ ಎಲ್ಲೂ ಕೂಡ ಮುಂದೆ ಬರಲಿಲ್ಲ. ಕಳೆದ ಎರಡು ತಿಂಗಳ ಹಿಂದೆ ಬಿಜೆಪಿ ನಾಯಕ ಅರುಣ್ ಕುಮಾರ್ ಪುತಿಲ್ ಅವರು ಸರ್ಕಾರಿ ವೈದ್ಯಳೊಂದಿಗೆ ಅನುಚಿತವಾಗಿ ವರ್ತನೆ ಮಾಡಿದಂಥ ರೋಗಿಯ ಕುಟುಂಬಸ್ಥರ ವಿರುದ್ಧ ಪ್ರತಿಭಟನೆ ಮಾಡಿದ್ರು, ವೀರಾವೇಶದಿಂದ ಮಾತನಾಡಿದ್ರು, ಆವೇಶದಿಂದ ಪ್ರತಿಭಟನೆ ಮಾಡಿದ್ರು. ಆದರೆ ಈ ಘಟನೆಗೆ ಹೋಲಿಸಿದರೆ ಈ ಒಂದು ಹಿಂದೂ ಹೆಣ್ಣು ಮಗುವಿಗೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಮೋಸ ಮಾಡಿದಂಥ ವ್ಯಕ್ತಿ ಹಿಂದೂ ಆಗಿರೋದ್ರಿಂದ ಇವರು ತುಟಿ ಪಿಟುಕಿ ಅನ್ನೋದೇ ಸೈಲೆಂಟಾಗಿ ಕೂತ್ಕೊಂಡಿದ್ದಾರೆ. ಈ ಎರಡೂ ಘಟನೆಗಳನ್ನ ವಿಮರ್ಶೆ ಮಾಡಿದಾಗ ಸ್ಪಷ್ಟ ಆಗತ್ತೆ, ಅರ್ಥ ಆಗತ್ತೆ ಜನರಿಗೆ. ಬಿಜೆಪಿಯ ನಾಯಕರು ಕೇವಲ ಪರ್ಟಿಕ್ಯುಲರ್ ಆಗಿ ಒಂದು ಜಾತಿಯ ವಿರುದ್ಧ, ಒಂದು ಧರ್ಮದ ವಿರುದ್ಧ ಮಾತ್ರ ಇವರು ಪ್ರತಿಭಟನೆಯನ್ನ ಮಾಡ್ತಾರೆ. ಆದರೆ ಹಿಂದುವಿಗೆ ಹಿಂದುವಿನಿಂದಲೇ ಅನ್ಯಾಯವಾದಾಗ ಯಾರೂ ಕೂಡ ಪ್ರತಿಭಟನೆಯನ್ನ ಮಾಡೋದಿಲ್ಲ ಅನ್ನೋದು ಈ ಎರಡು ಘಟನೆಗಳಿಂದ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನೋಡೋಣ, ಇನ್ನು ಮುಂದಾದರೂ ಈ ಘಟನೆ ಎರಡು, ವಿಶೇಷವಾಗಿ ಈ ಎರಡು ಘಟನೆಗಳ ಬಗ್ಗೆ ಬಿಜೆಪಿ ನಾಯಕರು ಏನಾದರೂ ಪ್ರತಿಭಟನೆಯನ್ನ ಮಾಡ್ತಾರಾ, ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಒದಗಿಸಿಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.